ಎಲ್ಲರಿಗೂ ನಮಸ್ಕಾರ. ನಾನು ಸ್ನೇಹ GR. Gurudhyana academy jigali ಯಲ್ಲಿ ತರಬೇತಿ ಪಡೆದು 2025 ಫೆಬ್ರವರಿ 15ರಂದು ನಡೆದ ಮೊರಾರ್ಜಿ ಪರೀಕ್ಷೆಯಲ್ಲಿ ದಾವಣಗೆರೆ ಜಿಲ್ಲೆಗೆ ಫೋರ್ತ್ ರ್ಯಾಂಕ್, ನೈನ್ತ್ ಪ್ಲೇಸ್ ಪಡೆದಿರುತ್ತೇನೆ. ಇದೇ ರೀತಿ ನೀವು ಡಿಸ್ಟಿಕ್ ಅಥವಾ ಸ್ಟೇಟ್ ರ್ಯಾಂಕ್ ಬರುವ ಆಸೆ ಇದ್ದರೆ ನಮ್ಮ Gurudhyana academy jigali ಯಲ್ಲಿ ತರಬೇತಿ ಪಡೆಯಬಹುದು. ಇಲ್ಲಿ ಆನ್ಲೈನ್ ಮತ್ತು ಆಫ್ಲೈನ್ ತರಬೇತಿಗಳು ಸಿಗುತ್ತವೆ. ಯಾರಿಗೆ ಇಂಟ್ರೆಸ್ಟ್ ಇದೆ, ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ನೋಡಿ, ಇದು ನನ್ನ ರಿಜಿಸ್ಟರ್ ನಂಬರ್, ಮೊರಾರ್ಜಿ ಪರೀಕ್ಷೆಯ ರಿಜಿಸ್ಟರ್ ನಂಬರ್. ಸೊ ನಾನು ಇವತ್ತು ಮೊರಾರ್ಜಿ ಮತ್ತು ಆದರ್ಶ ಪರೀಕ್ಷೆಗೆ ಸಂಬಂಧಪಟ್ಟಂತೆ EVS ಅಥವಾ ಸೈನ್ಸ್ ಬಗ್ಗೆ ಕೇಳುವ 10 ಮುಖ್ಯವಾದ ಪ್ರಶ್ನೆಗಳನ್ನು ತಿಳಿಸಿಕೊಡುತ್ತೇನೆ. ಸೊ ಪ್ರಶ್ನೆಗಳನ್ನ ನೋಡ್ತಾ ಹೋಗೋಣ. ಕ್ವಶನ್ ನಂಬರ್ 1, ಇದು ಕೆಂಪು ಗ್ರಹ. ಇದು ಕೆಂಪು ಗ್ರಹ. ಆಪ್ಷನ್ 1 ಭೂಮಿ, 2 ಶುಕ್ರ, 3 ಶನಿ, 4 ಮಂಗಳ. ಸೊ ನೋಡಿ, ಇಲ್ಲಿ ಕೆಂಪು ಗ್ರಹ ಯಾವುದು ಅಂತ ಕೇಳ್ತಿದ್ದಾರೆ. ಆಪ್ಷನ್ 4 ಮಂಗಳ. ಮಂಗಳ ಕೆಂಪು ಗ್ರಹ. ಈ ಭೂಮಿ ಏಕೈಕ ಜೀವಿಗಳಿರುವಂತಹ ಗ್ರಹ, ವಿಶಿಷ್ಟ ಗ್ರಹ. ಈ ಶುಕ್ರ ಪ್ರಕಾಶಮಾನವಂತ ಗ್ರಹ. ಈ ಶನಿ ಇದು ಒಂದು ಸುಂದರವಾದ ಗ್ರಹ. ಸೊ ಇಲ್ಲಿ ಕೇಳ್ತಿರೋದು ಕೆಂಪು ಗ್ರಹ ಯಾವ್ದು ಅಂತ ಕೇಳ್ತಿದ್ರೆ ಆಪ್ಷನ್ 4 ಸರಿ, ಮಂಗಳ. ಮಂಗಳ ಇದು ಒಂದು ಅಂಗಾರಕ. ಅಂಗಾರಕ, ಇದನ್ನು ಅಂಗಾರಕ ಎಂದು ಕರೆಯುತ್ತಾರೆ. So next second one question. ಭೂಮಿಗೆ ಹತ್ತಿರವಿರುವ ಗ್ರಹ ಯಾವುದು? ಭೂಮಿಗೆ ಹತ್ತಿರವಿರುವ ಗ್ರಹ ಯಾವುದು? ಆಪ್ಷನ್ 1 ಶುಕ್ರ, 2 ಬುಧ, 3 ನೆಪ್ಚೂನ್, 4 ಗುರು. ಇಲ್ಲಿ ಭೂಮಿಗೆ ಹತ್ತಿರವಿರುವ ಗ್ರಹ ಯಾವುದು ಅಂತ ಕೇಳ್ತಿದ್ರೆ ಆಪ್ಷನ್ 1 ರೈಟ್ ಆನ್ಸರ್ ಶುಕ್ರ. ಶುಕ್ರ ಇದು ಭೂಮಿಗೆ ಹತ್ತಿರವಿರುವ ಗ್ರಹ. ಈ ಬುಧ ಸೂರ್ಯನಿಗೆ ಹತ್ತಿರವಿರುವ ಗ್ರಹ. ಈ ನೆಪ್ಚೂನ್ ಸೂರ್ಯನಿಂದ ಕೊನೆಯ ಗ್ರಹ. ಈ ಗುರು ದೈತ್ಯ ಗ್ರಹ, ಎಲ್ಲಾ ಗ್ರಹಗಳಿಗಿಂತ ದೈತ್ಯ ಗ್ರಹ. ಸೊ ಇಲ್ಲಿ ಭೂಮಿಗೆ ಹತ್ತಿರವಿರುವ ಗ್ರಹ ಕೇಳ್ತಿದ್ರೆ ಆಪ್ಷನ್ 1 ರೈಟ್ ಆನ್ಸರ್ ಶುಕ್ರ. So our next question, third one question. ಇದು ಪಳೆಯುಳಿಕೆ ಇಂಧನ. ಇದು ಪಳೆಯುಳಿಕೆ ಇಂಧನ. ಆಪ್ಷನ್ 1 ಪವನ ಶಕ್ತಿ, 2 ಸೌರಶಕ್ತಿ, 3 ಪೆಟ್ರೋಲ್, 4 ವಿದ್ಯುತ್. ಇಲ್ಲಿ ಪಳೆಯುಳಿಕೆ ಇಂಧನ ಯಾವ್ದು ಅಂತ ಕೇಳ್ತಿದ್ರೆ ಸೊ ಆಪ್ಷನ್ 3 ರೈಟ್ ಆನ್ಸರ್ ಪೆಟ್ರೋಲ್. ಪೆಟ್ರೋಲ್ ಒಂದು ಪಳೆಯುಳಿಕೆ ಇಂಧನ. ಈ ಪವನ ಶಕ್ತಿ ಗಾಳಿಯಿಂದ ಉಂಟಾಗುವ ಶಕ್ತಿ. ಈ ಸೆಕೆಂಡ್ ಒನ್ ಆಪ್ಷನ್ ಸೌರಶಕ್ತಿ, ಇದು ಸೂರ್ಯನಿಂದ ಉಂಟಾಗುವ ಶಕ್ತಿ. ಈ ವಿದ್ಯುತ್ ಪಳೆಯುಳಿಕೆ ಇಂಧನ ಅಲ್ಲ. ಸೊ ಇಲ್ಲಿ ಪಳೆಯುಳಿಕೆ ಇಂಧನ ಯಾವ್ದು ಅಂತ ಕೇಳ್ತಿದ್ರೆ ಆಪ್ಷನ್ 3 right answer petrol. Next our fourth one question.
ವಾಯುವಿನಲ್ಲಿ ಸಾರಜನಕದ ಪ್ರಮಾಣ. ಇಲ್ಲಿ ಕೇಳ್ತಿದ್ರೆ ಏನ್ ಕೇಳ್ತಿದ್ರೆ, ವಾಯುವಿನಲ್ಲಿ ಸಾರಜನಕದ ಪ್ರಮಾಣ ಎಷ್ಟು ಅಂತ ಕೇಳ್ತಿದ್ರೆ. ಇಲ್ಲಿ ಆಪ್ಷನ್ 1 0.04%, ಆಪ್ಷನ್ 2 78%, ಆಪ್ಷನ್ 3 21%, ಆಪ್ಷನ್ 4 0.96%. ಸಾರಜನಕ ಅಂದ್ರೆ ನೈಟ್ರೋಜನ್. ಇಲ್ಲಿ ನೈಟ್ರೋಜನ್ ಪ್ರಮಾಣ ಕೇಳ್ತಿದ್ದಾರೆ. ಸೊ ಆಪ್ಷನ್ 2 78%, ಸಾರಜನಕ 78% ಇರುತ್ತದೆ. ಈ ಆಪ್ಷನ್ 1 0.04% ಇದು ಕಾರ್ಬನ್ ಡೈಆಕ್ಸೈಡ್ನ ಪ್ರಮಾಣ. ಆಪ್ಷನ್ 3 21% ಇದು ಆಕ್ಸಿಜನ್ ಅಂದ್ರೆ ಆಮ್ಲಜನಕದ ಪ್ರಮಾಣ. ಆಪ್ಷನ್ 4 0.96% ಇದು ಜಡ ಅನಿಲಗಳ ಪ್ರಮಾಣ. ಸೊ ಇಲ್ಲಿ ನಮಗೆ ಸಾರಜನಕದ ಪ್ರಮಾಣ ಕೇಳ್ತಿದ್ರೆ ಆಪ್ಷನ್ 2 ರೈಟ್ ಆನ್ಸರ್ 78%. Our fifth one question, ಸಸ್ಯಗಳ ದ್ಯುತಿ ಸಂಶ್ಲೇಷಣ ಕ್ರಿಯೆಗೆ ಇದು ಬೇಕಾಗಿಲ್ಲ. ಯಾವುದು ದ್ಯುತಿ ಸಂಶ್ಲೇಷಣ ಕ್ರಿಯೆಗೆ ಯಾವ್ದು ಬೇಕಾಗಿಲ್ಲ ಅಂತ ಕೇಳ್ತಿದ್ದಾರೆ. ಆಪ್ಷನ್ 1 ನೈಟ್ರೋಜನ್, 2 ಕಾರ್ಬನ್ ಡೈಆಕ್ಸೈಡ್, 3 ಸೌರಶಕ್ತಿ, 4 ನೀರು. ಇಲ್ಲಿ ನಮಗೆ ನೈಟ್ರೋಜನ್ ದ್ಯುತಿ ಸಂಶ್ಲೇಷಣ ಕ್ರಿಯೆಗೆ ಬೇಡ. ಸೊ ನಾವು ಈಗ ಆಪ್ಷನ್ 1 ರೈಟ್ ಆನ್ಸರ್ ನೈಟ್ರೋಜನ್. ಈ ಕಾರ್ಬನ್ ಡೈಆಕ್ಸೈಡ್, ಸೌರಶಕ್ತಿ, ನೀರು ಇದೆಲ್ಲ ಸಸ್ಯಗಳ ದ್ಯುತಿ ಸಂಶ್ಲೇಷಣ ಕ್ರಿಯೆಗೆ ಬೇಕು. ಸೊ ನಮಗೆ ಇಲ್ಲಿ ಯಾವ್ದು ಬೇಡ ಅಂತ ಕೇಳ್ತಿದ್ರೆ nitrogen right answer. Next our sixth one question, ವಸ್ತುಗಳು ತನ್ನ ಸ್ಥಾನದಿಂದ ಪಡೆಯುವ ಶಕ್ತಿ. ವಸ್ತುಗಳು ತನ್ನ ಸ್ಥಾನದಿಂದ ಪಡೆಯುವ ಶಕ್ತಿ ಯಾವುದು ಅಂತ ಕೇಳ್ತಿದ್ದಾರೆ. ಆಪ್ಷನ್ 1 ಸ್ನಾಯು ಶಕ್ತಿ, 2 ಜೈವಿಕ ಶಕ್ತಿ, 3 ಪ್ರಚ್ಛನ್ನ ಶಕ್ತಿ, 4 ಪವನ ಶಕ್ತಿ. ಇಲ್ಲಿ ವಸ್ತುಗಳು ತನ್ನ ಸ್ಥಾನದಿಂದ ಪಡೆಯುವ ಶಕ್ತಿ ಪ್ರಚ್ಛನ್ನ ಶಕ್ತಿ. ಆಪ್ಷನ್ 3 ರೈಟ್ ಆನ್ಸರ್ ಪ್ರಚ್ಛನ್ನ ಶಕ್ತಿ. Next our seventh one question, ಹಾಲು ಇದು ಡ್ಯಾಶ್ ದ್ರವ್ಯ. ದ್ರವ್ಯ ಅಂದ್ರೆ ವಸ್ತು. ಇಲ್ಲಿ ಹಾಲು ಇದು ಯಾವ ಉದಾಹರಣೆ, ವಸ್ತುಗಳಲ್ಲಿ ಯಾವ ಉದಾಹರಣೆ ಬರುತ್ತೆ ಅಂತ ಕೇಳ್ತಿದ್ದಾರೆ. ಆಪ್ಷನ್ 1 ದ್ರವ, 2 ಅನಿಲ, 3 ಘನ, 4 ಪ್ಲಾಸ್ಮಾ. ಈ ಹಾಲು ದ್ರವ ರೂಪದ ವಸ್ತು. ಸೊ ಆಪ್ಷನ್ 1 ರೈಟ್ ಆನ್ಸರ್, ಹಾಲು ಒಂದು ದ್ರವ ರೂಪದ ವಸ್ತು. ನೆಕ್ಸ್ಟ್ ಅವರ್ 8 ಕ್ವಶನ್, ಇದು ಘನರೂಪದ ಮೂಲ ವಸ್ತು. ಇದು ಘನರೂಪದ ಮೂಲ ವಸ್ತು. ಇಲ್ಲಿ ಘನರೂಪದ ಮೂಲ ವಸ್ತು ಯಾವುದಂತ ಕೇಳ್ತಿದ್ದಾರೆ. ಆಪ್ಷನ್ 1 ಸಕ್ಕರೆ, 2 ಉಪ್ಪು, 3 ನೀರು, 4 ಕಬ್ಬಿಣ. ಇಲ್ಲಿ ಘನರೂಪದ ಮೂಲ ವಸ್ತು ಕಬ್ಬಿಣ. ಆಪ್ಷನ್ 4 ಕಬ್ಬಿಣ ಘನರೂಪದ ಮೂಲ ವಸ್ತು. ಈ ಸಕ್ಕರೆ, ಉಪ್ಪು, ನೀರು ಇವೆಲ್ಲ ಸಂಯುಕ್ತ ವಸ್ತು. ಸೊ ಅದು ಬರೋದಿಲ್ಲ. ಆಪ್ಷನ್ 4 ಕಬ್ಬಿಣ right answer. Next our ninth one question, ಇದು ಪರಿಸರ ಸ್ನೇಹಿ ಇಂಧನ. ಇದು ಪರಿಸರ ಸ್ನೇಹಿ ಇಂಧನ. ಇಲ್ಲಿ ಪರಿಸರ ಸ್ನೇಹಿ ಇಂಧನ ಯಾವುದು ಅಂತ ಕೇಳ್ತಿದ್ರೆ ಆಪ್ಷನ್ 1 ಡೀಸೆಲ್, ಆಪ್ಷನ್ 2 ಕಲ್ಲಿದ್ದಲು, ಆಪ್ಷನ್ 3 ಪೆಟ್ರೋಲ್, ಆಪ್ಷನ್ 4 ಜೈವಿಕ ಅನಿಲ. ಪರಿಸರ ಸ್ನೇಹಿ ಇಂಧನ ಇಲ್ಲಿ ಆಪ್ಷನ್ 4 ರೈಟ್ ಆನ್ಸರ್ ಜೈವಿಕ ಅನಿಲ. ಪರಿಸರ ಸ್ನೇಹಿ ಇಂಧನ ಯಾವುದು? ಜೈವಿಕ ಅನಿಲ.
Next our 10th one question, last question. ಇದು ಬಹುವಾರ್ಷಿಕ ಸಸ್ಯ. ಇಲ್ಲಿ ಬಹುವಾರ್ಷಿಕ ಸಸ್ಯ ಯಾವುದು ಅಂತ ಕೇಳ್ತಿದ್ದಾರೆ. ಆಪ್ಷನ್ 1 ಕಬ್ಬು, 2 ನಿಂಬೆ, 3 ಬಾಳೆ, 4 ಭತ್ತ. ಇಲ್ಲಿ ಬಹುವಾರ್ಷಿಕ ಸಸ್ಯ ಆಪ್ಷನ್ 2 ರೈಟ್ ಆನ್ಸರ್, ನಿಂಬೆ. ನಿಂಬೆ ಒಂದು ಬಹುವಾರ್ಷಿಕ ಸಸ್ಯ. ಈ ಕಬ್ಬು ಮತ್ತು ಬಾಳೆ ದ್ವೈವಾರ್ಷಿಕ ಸಸ್ಯ, ಈ ಭತ್ತ ಏಕವಾರ್ಷಿಕ ಸಸ್ಯ. ಇಲ್ಲಿ ನಮಗೆ ಕೇಳ್ತಿರೋದು ಬಹುವಾರ್ಷಿಕ ಸಸ್ಯ. ಸೊ ಆಪ್ಷನ್ 2 ನಿಂಬೆ ರೈಟ್ ಆನ್ಸರ್. ಸೊ ನೋಡಿದ್ರಲ್ಲ, ಈ ತರ Morarji ಪರೀಕ್ಷೆಯಲ್ಲಿ ಈ ತರ 10 ಪ್ರಶ್ನೆಗಳನ್ನು ಕೇಳುತ್ತಾರೆ. ಸರಿ, ಈ ತರ 10 ಪ್ರಶ್ನೆಗಳನ್ನು ತೋರಿಸಿದ್ನಲ್ಲ, ಈ ತರ ಪ್ರಶ್ನೆಗಳನ್ನ ಕೇಳ್ಬಹುದು. ಈ ತರ ಪ್ರಶ್ನೆಗಳನ್ನು ಪ್ರಾಕ್ಟೀಸ್ ಮಾಡಿ. ಧನ್ಯವಾದಗಳು.